Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇನ್ನು ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ವಿತೌಟ್ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಇನ್ನು ಕೆಲವೇ ಐದು ಮೂವತ್ತಷ್ಟೊತ್ತಿಗೆ ನಾವು ನೀವೆಲ್ಲರೂ ಸ್ವಾಮಿಯ ಆಶೀರ್ವಾದವನ್ನು ಪಡೆಯುತ್ತೇವೆ. ಇಲ್ಲಿ ಗೊ- ಒಳಭಾಗದಲ್ಲಿರುವಂತಹ ಎಲ್ಲ ನಮ್ಮ ವಿ ವಿ I P ಪಾಸ್ಗಳೊಂದಿಗೆ ಬಂದಿರುವಂತಹ ಎಲ್ಲ ನಮ್ಮ ಮಹನೀಯರುಗಳು ಆದಷ್ಟು ಹಿಂಭಾಗಕ್ಕೆ ಬರ್ಬೇಕ್ರಿ. ಅಲ್ಲ, ಬಿಲ್ ಇಡ್ಬೇಕು, ಬಿಲ್ ಇಡ್ಬೇಕು, ಆಶೀರ್ವಾದ ಆಗ್ಬೇಕು, ಇತ್ಯಾದಿ ಕಾರ್ಯಗಳಿದ್ದಾವೆ. ನೀವೇ ಬಿಲ್ಲಿ ಬರೋದಕ್ಕೆ ಎಲ್ಲದಕ್ಕೂ ತೊಂದರೆ ಮಾಡಿದ್ರೆ ನಮ್ಮ ಧಾರ್ಮಿಕ ಆಚರಣೆಗೆ ತೊಂದರೆ ಆಗ್ತದೆ. ಅದರಿಂದ ಸುತ್ತಮುತ್ತ ಜರೀರ್ ಹಿಂದೆ ಸರ್ಸ್ರಿ ದಯವಿಟ್ಟು. ಪೊಲೀಸ್ ಅಧಿಕಾರಿಗಳು ಇಲ್ಲಿ ಕಳ್ಸ್ಕೊಡ್ರಿ ಹಿಂದೆ. ನಿಮ್ ಹಿಂದೆ ಪೊಲೀಸ್ ಅಧಿಕಾರಿಗಳು, ನಿಮ್ ಹಿಂದೆ ಇರುವಂತ ಎಲ್ಲಾರು ಹಿಂದೆ ಹಿಂಬದಿಯಲ್ಲಿ ಸರ್ಸಿ. ಇನ್ನು ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ವಿತೌಟ್ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಇನ್ನು ಕೆಲವೇ ಐದು ಮೂವತ್ತಷ್ಟೊತ್ತಿಗೆ ನಾವು ನೀವೆಲ್ಲರೂ ಸ್ವಾಮಿಯ ಆಶೀರ್ವಾದವನ್ನು ಪಡೆಯುತ್ತೇವೆ. ಇಲ್ಲಿ ಗೊ- ಒಳಭಾಗದಲ್ಲಿರುವಂತಹ ಎಲ್ಲ ನಮ್ಮ ವಿ ವಿ I P ಪಾಸ್ಗಳೊಂದಿಗೆ ಬಂದಿರುವಂತಹ ಎಲ್ಲ ನಮ್ಮ ಮಹನೀಯರುಗಳು ಆದಷ್ಟು ಹಿಂಭಾಗಕ್ಕೆ ಬರ್ಬೇಕ್ರಿ. ಅಲ್ಲ, ಬಿಲ್ ಇಡ್ಬೇಕು, ಬಿಲ್ ಇಡ್ಬೇಕು, ಆಶೀರ್ವಾದ ಆಗ್ಬೇಕು, ಇತ್ಯಾದಿ ಕಾರ್ಯಗಳಿದ್ದಾವೆ. ನೀವೇ ಬಿಲ್ಲಿ ಬರೋದಕ್ಕೆ ಎಲ್ಲದಕ್ಕೂ ತೊಂದರೆ ಮಾಡಿದ್ರೆ ನಮ್ಮ ಧಾರ್ಮಿಕ ಆಚರಣೆಗೆ ತೊಂದರೆ ಆಗ್ತದೆ. ಅದರಿಂದ ಸುತ್ತಮುತ್ತ ಜರೀರ್ ಹಿಂದೆ ಸರ್ಸ್ರಿ ದಯವಿಟ್ಟು. ಪೊಲೀಸ್ ಅಧಿಕಾರಿಗಳು ಇಲ್ಲಿ ಕಳ್ಸ್ಕೊಡ್ರಿ ಹಿಂದೆ. ನಿಮ್ ಹಿಂದೆ ಪೊಲೀಸ್ ಅಧಿಕಾರಿಗಳು, ನಿಮ್ ಹಿಂದೆ ಇರುವಂತ ಎಲ್ಲಾರು ಹಿಂದೆ ಹಿಂಬದಿಯಲ್ಲಿ ಸರ್ಸಿ.
ನುಡಿಯಲು ಶ್ರೀ ಸ್ವಾಮಿ ಆಗಮಿಸ್ತಾ ಇದ್ದಾನೆ. ಮಣ್ಣಿನ ಒಂದೊಂದು ಕಣವು ಪರಮ ಪವಿತ್ರವಾದ ಈ ಮೈದಾನ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.